Welcome to my channel. ಇವತ್ತು ನಾನು ಉತ್ತರ ಕರ್ನಾಟಕ ಶೈಲಿಯ ಮಡಕೆ ಕಾಳಿನ ಪಲ್ಯ ಮತ್ತು ಜೋಳದ ರೊಟ್ಟಿಯನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಜವಾರಿ ಊಟ ನೋಡಿ, ಉತ್ತರ ಕರ್ನಾಟಕದ ಜವಾರಿ ಊಟ. ಈಗ ನೋಡಿ, ನಾನು ಒಂದು ಕಡಾಯಿ ತೊಗೊಂಡಿದ್ದೀನಿ ನೋಡಿ, ಅದಕ್ಕೆ ಸ್ವಲ್ಪ ಎಣ್ಣೆ, ನೀವು ನೋಡ್ತಾ ಇರ್ಬೋದು ಎಣ್ಣೆ ಹಾಕಿದ್ದಾರೆ. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅದಕ್ಕೆ ನೋಡಿ ಇವೆಲ್ಲ ಬೇಕು ನೋಡಿ, ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಮತ್ತು ಮೊಳಕೆ ಕಟ್ಟಿದ ಮಡಕೆ ಕಾಳು. ಈಗ ನಾವು ಜೀರಿಗೆ ಹಾಕಿದ್ದೀವಿ. ಈಗ ನೋಡಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಈರುಳ್ಳಿಯನ್ನು ನೀವು ನೋಡ್ತಾ ಇರ್ಬೋದು, ಈರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಫ್ರೈ ಆಗಬೇಕು ನೋಡಿ ಅವು. ನೀವು ನೋಡ್ತಾ ಇರ್ಬೋದು ಫ್ರೈ ಆಗ್ತಿವೆ. ಚೆನ್ನಾಗಿ ಫ್ರೈ ಮಾಡಬೇಕು ನೋಡಿ ಈರುಳ್ಳಿಯನ್ನು. ಈಗ ಕರಿಬೇವು ಕೂಡ ಹಾಕಿದೆ. ಈಗ ಟೊಮೆಟೊ ಕೂಡ ಹಾಕಿದೆ. ಚೆನ್ನಾಗಿ ಫ್ರೈ ಮಾಡಿ, ಅದು ಹಸಿ ವಾಸನೆ ಹೋಗಬೇಕು ನೋಡಿ, ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಆಗಬೇಕು ನೋಡಿ ಅವು. ನೋಡಿ ಚೆನ್ನಾಗಿ ಫ್ರೈ ಮಾಡಿ. ಈಗ ನೋಡಿ ಅರಿಶಿನ, ಅಚ್ಚ ಖಾರದ ಪುಡಿ, ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನೋಡಿ ಫ್ರೈ ಆದ ನಂತರ ಮೊಳಕೆ ಕಟ್ಟಿದ ಮಡಕೆ ಕಾಳನ್ನು ಹಾಕಬೇಕು ನೋಡಿ. ಇದು ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಕೂಡ ನೋಡಿ ಇದು.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ನೀವು ನೋಡ್ತಾ ಇರ್ಬೋದು ಹೇಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಹೈ ಫ್ಲೇಮಲ್ಲಿ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಆಗಬೇಕು ನೋಡಿ ಅವು. ಈಗ ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಚಿ ಬಿಡಿ. ಫ್ರೈ ಚೆನ್ನಾಗಿ ಕುದಿಬೇಕು ಅದು. ಈಗ ನಾನು ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಗ್ಯಾಸ್ ಮೇಲೆ ನೀರಿಟ್ಟು ಬಿಸಿ ನೀರನ್ನು ಹಾಕಿ ಜೋಳದ ಹಿಟ್ಟಕ್ಕೆ ಮೊದಲು ನಾವು ಜೋಳದ ಹಿಟ್ಟನ್ನು ತಗೋಬೇಕು. ಆ ನಂತರ ಬಿಸಿ ನೀರನ್ನು ತಗೋಬೇಕು. ಬಿಸಿ ನೀರನ್ನು ಜೋಳದ ಹಿಟ್ಟಕ್ಕೆ ಹಾಕಿ ಮಿಕ್ಸ್ ಮಾಡಿ. ನೀವು ನೋಡ್ತಾ ಇರ್ಬೋದು ಮಿಕ್ಸ್ ಮಾಡೋದು ಹೇಗೆ ಅಂತ. ಮತ್ತು ಸೈಡಲ್ಲಿ ಮತ್ತೆ ತಂಪಾದ ನೀರನ್ನು ತಗೊಳ್ಳಿ, ಕೋಲ್ಡ್ ನೀರನ್ನು ತಗೊಳ್ಳಿ, ನಾರ್ಮಲ್ ನೀರು ನೋಡಿ. ನಾರ್ಮಲ್ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಹಿಟ್ಟನ್ನು ಚೆನ್ನಾಗಿ ನಾದಿ. ನೀವು ನೋಡ್ತಾ ಇರ್ಬೋದು ಹೇಗೆ ನಾದ್ತಾ ಇದ್ದಾರೆ ಅಂತ. ಇದು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಜೋಳದ ರೊಟ್ಟಿ ತುಂಬ ಫೇಮಸ್ಸು. ನೋಡ್ತಾ ಇರ್ಬೋದು ಹೇಗೆ ನಾದ್ತಾ ಇದ್ದಾರೆ ಅಂತ. ಈಗ ನೋಡಿ, ನಾದಿದ್ದೆ ಆಯಿತು. ಈಗ ನೋಡಿ ಮಡಕೆ ಕಾಳಿನ ಪಲ್ಯ ನೋಡೋಣ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ವಾವ್, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಾವ್, ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿ. ಈಗ ಲಾಸ್ಟು ಕೊನೆಯದಾಗಿ ಕೊತ್ತಂಬರಿ.
ಮತ್ತು ನಾವೀಗ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೀವು ನೋಡ್ತಾ ಇರ್ಬೋದು, ಹೇಗೆ ಮಾಡ್ತಾ ಇದ್ದಾರೆ ಅಂತ. ಚೆನ್ನಾಗಿ ಬಡಿಯಿರಿ. ಸ್ವಲ್ಪ ಡಿಸ್ಟರ್ಬೆನ್ಸ್ಗೆ ಫ್ಯಾನ್ ಗಾಳಿ ಇದೆ, ಎಲ್ಲರೂ ಸಹಿಸಿಕೊಳ್ಳಿ. ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಕಮೆಂಟ್ ಮೂಲಕ. ಈಗ ನೋಡಿ, ತವೆ ಮೇಲೆ ಹಾಕಿ ತೆಳಬಾಜು ಏನು ಇರುತ್ತಲ್ವ, ಹಿಟ್ಟು ಹಚ್ಚಿ ನಾವು ರೊಟ್ಟಿಯನ್ನು ಮಾಡ್ತಾಯಿದ್ರಲ್ಲ, ಅದನ್ನು ಒಂದು ಬಟ್ಟೆಯಿಂದ ಚೆನ್ನಾಗಿ ತೊಳೆದುಕೊಳ್ಬೇಕು ನೋಡಿ. ಈಗ ಮಾಡಿದ್ರಲ್ಲ ಹಾಗೆ ಮಾಡ್ಕೋಬೇಕು ನೋಡಿ. ಯಾಕಂದರೆ ತಳದಲ್ಲಿ ನಾವು ರೊಟ್ಟಿಯ ಬಡಿಯಲು ಜೋಳದ ಹಿಟ್ಟನ್ನು ಹಚ್ತೀವಲ್ಲ, ಅದು ಸರಿ ಅನಿಸಲ್ಲ, ಅದಕ್ಕೆ ತೊಳೆದುಕೊಳ್ಬೇಕು ನೋಡಿ ಅದನ್ನು. ಈಗ ನೋಡಿ, ಚೆನ್ನಾಗಿ ಬೇಯಿಸಿ. ಹೇಗೆ ಬಂದಿದೆ ಅಂತ ನಿಮಗೆ ನೋಡ್ತಾ ಇರ್ಬೋದು. ಈಗ ಮತ್ತೊಂದು ನೋಡಿ, ಅದಕ್ಕೂ ಹಾಗೆ ನೀರು ಹಚ್ಚಿ ತೊಳೆದುಕೊಳ್ಳಿ. ಒಂದು ಬೌಲಲ್ಲಿ ತಣ್ಣೀರನ್ನು ಹಾಕಿ ಅದಕ್ಕೆ ಬಟ್ಟೆಯನ್ನು ಹಾಕಿ ಅದನ್ನು ರೊಟ್ಟಿಯ ಮೇಲೆ ಸವರಬೇಕು ನೋಡಿ. ಯಾಕೆಂದರೆ ರೊಟ್ಟಿಯ ಮೇಲೆ ಹಿಟ್ಟಿರುತ್ತಲ್ಲ, ಅದು ಹೋಗಬೇಕು. ಜಾಸ್ತಿಯನ್ನು ತಿಕ್ಕಬಾರ್ದು, ಜಾಸ್ತಿಯಾಗಿ ಒರೆಸಬಾರ್ದು ನೋಡಿ. ಒರೆಸಿದ್ರೆ ಹರಿದು ಹೋಗುತ್ತೆ. ಹಾಗೆ ಮೇಲೆ ಸ್ವಲ್ಪ ಸ್ವಲ್ಪನೇ ಮಾಡಬೇಕು ನೋಡಿ. ನೋಡಿ, ರೊಟ್ಟಿ ಹೇಗೆ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ವಾವ್, ನೋಡಿದರೆ ಬಾಯಲ್ಲಿ ನೀರು ಬರ್ತಾ ಇದೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ ರೊಟ್ಟಿ ಹೇಗೆ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ವಾವ್, ಹೇಗೆ ಬರ್ತಾ ಇದೆ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹೇಗೆ ಉಬ್ಬಿದೆ ನೋಡಿ. ವಾವ್. ಈಗ ನೋಡಿ ಪ್ಲೇಟಿಂಗ್ ನೋಡೋಣ ಬನ್ನಿ. ನೋಡಿ ಪ್ಲೇಟಿಂಗಲ್ಲಿ ನೋಡಿ ರೊಟ್ಟಿ, ಮಡಕೆ ಕಾಳಿನ ಪಲ್ಯ, ಮೊಸರು, ಹಿಂಡಿ, ಮಿರ್ಜಿಯ ಖಾರ, ಅಂಬಲಿ, ರಾಗಿ ಅಂಬಲಿ, ಉಪ್ಪಿನಕಾಯಿ. ವಾವ್, ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಎಲ್ಲರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.